ಸೊ ಇವತ್ತು ಅಂಬರೀಷ್ ಅವರ 72ನೇ ಹುಟ್ಟುಹಬ್ಬವನ್ನು ಎಲ್ಲ ಕಡೆ ಆಚರಿಸಲಾಗ್ತಾ ಇದೆ. ಸೊ ನಾನಿವತ್ತು ಕಂಠೀರವ ಸ್ಟುಡಿಯೋದರ ಅವರ ಸ್ಮಾರಕದ ಬಳಿ ಇದ್ದೇನೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಬೆಳಗ್ಗಿನಿಂದಲೂ ಕೂಡ ಫ್ಯಾನ್ಸ್ ಬಂದು ಅವರಿಗೊಂದು ಪುಣ್ಯ ಸ್ಮರಣೆಯೊಂದು ಪೂಜೆಯನ್ನು ಮಾಡಿ ಅಥವಾ ನಮಸ್ಕಾರವನ್ನು ಸಲ್ಲಿಸಿ ಹೇಗೆ ಇಲ್ಲಿಂದ ಹೋಗ್ತಾ ಇದ್ದಾರೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು ವಿಜುವಲ್ಸಲ್ಲಿ. ಸೊ ಇಲ್ಲಿ ರೈಟ್ ಸೈಡಲ್ಲಿ ಸಾಕಷ್ಟು ಜನ ಕೂತಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಕೂರುವುದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಅಲ್ಲಲ್ಲಿ ಪೊಲೀಸ್ ಸಿಬ್ಬಂದಿಯ ನಿಯೋಜನೆಯನ್ನು ಕೂಡ ಮಾಡಲಾಗಿದೆ. ಒಟ್ಟಾರೆಯಾಗಿ ಒಂದು ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿದೆ. ಅಂಬರೀಷ್ ಅವರ ಫ್ಯಾನ್ಸ್ ಕೂಡ ಇಲ್ಲೇ ಕೂತು ಬೆಳಗ್ಗೆಯಿಂದ ಅವರ ಪ್ರತಿಯೊಂದು ಕಾರ್ಯಗಳು ಅಂತ ಹೇಳಿದ್ರೆ ಊಟ ತಿಂಡಿಯ ವ್ಯವಸ್ಥೆ, ಸೊ ಅವರ ಸಂಘ ಸಂಸ್ಥೆಗಳೇನಿದಾವೆ ಅಲ್ಲಿ ಪ್ರತಿಯೊಂದು ಕೆಲಸವನ್ನು ಕೂಡ ಬೆಳಗ್ಗಿನಿಂದ ನೋಡ್ಕೊಂಡಿದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಹಾಗೇನೆ ಸ್ಮಾರಕಕ್ಕೆ ಹೋಗ್ತಾ ಇದ್ದಾಗೆ ಎಲ್ಲ ಶಾಮಿಯಾನದ ವ್ಯವಸ್ಥೆ ಬಿಸಿಲಾಗಿರೋದ್ರಿಂದ ಸೊ ಕಂಪ್ಲೀಟ್ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸೊ ಪೂಜೆಗಳನ್ನು ಅವರ ಅಂಬರೀಷ್ ಅವರ ಪೋಸ್ಟರ್ಗಳನ್ನು ಅಂಬರೀಷ್ ಸ್ಟೈಲ್ನಲ್ಲೇ ಉಡುಗೆ ತೊಡುಗೆಗಳನ್ನು ತೊಟ್ಟು ಫ್ಯಾನ್ಸ್ ಬೆಳಗ್ಗಿನಿಂದಲೂ ಅವರ ಸ್ಮಾರಕಕ್ಕೆ ಬಂದು ನಮಸ್ಕಾರವನ್ನು ಮಾಡಿ ಇಲ್ಲಿಂದ ತೆರಳ್ತಾ ಇರುವಂಥದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಅವರ ಪೋಸ್ಟರ್ಗಳನ್ನು ಯಾವ ರೀತಿ ಹಿಡ್ಕೊಂಡು ಮತ್ತು ಬೆಳಗಿನಿಂದ ಪುಷ್ಪಾಲಂಕಾರವನ್ನು ಸಂಪೂರ್ಣ ಸ್ಮಾರಕಕ್ಕೆ ಚಂದದ ಹೂಗಳಿಂದ ಅಲಂಕಾರವನ್ನು ಮಾಡಲಾಗಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಅಂಬರೀಷ್ ಅವರಿಗೆ ಇಷ್ಟವಾದಂತಹ ತಿನಿಸುಗಳನ್ನು ಇಲ್ಲಿ ಬಡಿಸಿದ್ದಾರೆ. ಸೊ ನಾನ್ ವೆಜ್ ಆಗಿರ್ಬೋದು, ವೆಜ್ಜಲ್ಲಿ ಉಪ್ಪಿಟ್ಟು, ಕೇಸರಿ ಬಾತು, ಹಾಗೆಯೇ ಪುಷ್ಪಾಲಂಕಾರವನ್ನು ಮಾಡಿದ್ದಾರೆ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು ನಾನ್ ವೆಜ್ಜನ್ನು ಅಂಬರೀಷ್ ಅವರಿಗೆ ನಾನ್ ವೆಜ್ ತುಂಬಾ ಇಷ್ಟ ಆಗಿರೋದ್ರಿಂದ ಸೊ ಅವರಿಗೆ ನಾನ್ ವೆಜ್ ಊಟವನ್ನು ಕೂಡ ಬಡಿಸಿದ್ದಾರೆ. ಇಲ್ಲಿ ಅವರ ಫ್ಯಾನ್ಸ್ ಕೂಡ ಬೆಳಗಿನಿಂದಲೂ ಪೋಸ್ಟರ್ಗಳನ್ನು ಹಿಡ್ಕೊಂಡು ಇಲ್ಲೇ ಸ್ಮಾರಕದ ಬಳಿ ಅವರಿಗೆ ನಮಸ್ಕಾರ. ಓಕೆ, ಅಂಬರೀಷ್ ಅವರ ಹುಟ್ಟುಹಬ್ಬ ಎಷ್ಟು ಖುಷಿ ಇದೆ?
ಚೆನ್ನಾಗಿದೆ ಮೇಡಮ್.
ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಫ್ಯಾನ್ ಆಗಿ?
ತುಂಬ ಇಷ್ಟ ಆಯಿತು.
ಏನು ಯಾವ ಸಿನಿಮಾ ಇಷ್ಟ ಆಯ್ತು?
mandyada gandu.
ಓಕೆ, ಡೈಲಾಗ್ ಗೊತ್ತಾ?
ಗೊತ್ತಿಲ್ಲ ಮೇಡಮ್.
ಓಕೆ, ಸೊ ಎಲ್ಲಿಂದ ಬಂದಿರೋದು?
ಪೀಣ್ಯ.
ಸೊ ಬೆಳಗ್ಗಿನಿಂದಲೂ ಕೂಡ ಅಂಬರೀಷ್ ಅವರ ಪೋಸ್ಟರ್ಗಳನ್ನು ಇಟ್ಟುಕೊಂಡು ಫ್ಯಾನ್ಸ್ ಇಲ್ಲಿಗೆ ಬಂದು ದೊಡ್ಡವರಿಂದ ಹಿಡಿದು ಪುಟ್ಟ ಮಕ್ಕಳು ಕೂಡ ಬಂದು ಅಂಬರೀಷ್ ಅವರು ನಮಗೆ ತುಂಬಾನೇ ಇಷ್ಟ, ಅಂಬರೀಷ್ ಅವ್ರನ್ನ ನೋಡೋದು, ಅಂಬರೀಷ್ ಅವರ ಸ್ಮಾರಕದ ಬಳಿ ಅವ್ರಿಗೊಂದು ನಮನವನ್ನು ಸಲ್ಲಿಸೋಕೆ ಇವತ್ತು ಬಂದಿದ್ವಿ ಅಂತ ಹೇಳಿ ಹೇಳಿರುವಂಥದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಸಾಕಷ್ಟು ಪುಷ್ಪಾರ್ಚನೆಯನ್ನ ಮಾಡಿದ್ದಾರೆ. ಕಂಪ್ಲೀಟ್ ರೋಸ್ ಎಲ್ಲ ರೀತಿಯ ಹೂಗಳಿಂದ ಅಂತ ಹೇಳಿದ್ರೆ ಕಂಪ್ಲೀಟ್ ಸ್ಮಾರಕವನ್ನು ಇವತ್ತು ಕಂಗೊಳಿಸ್ತಾ ಇದೆ. ಸೊ ಅವರ ಹುಟ್ಟುಹಬ್ಬದ ಒಂದು ಸ್ಮರಣೆ ಆಗಿರೋದ್ರಿಂದ ಬೆಳಗ್ಗೆನೇ ಅವರ ಕುಟುಂಬಸ್ಥರೆಲ್ಲರೂ, ಅವಿವ ಬಿದ್ದಪ್ಪ ಆಗಿರ್ಬೋದು, abhishek ambareesh ಆಗಿರ್ಬೋದು, ಸುಮಲತಾ ಅಂಬರೀಷ್ ಆಗಿರ್ಬೋದು, ಎಲ್ಲರೂ ಬಂದು ಪೂಜಾ ಕೈಂಕರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕೇಕನ್ನು ಕಟ್ ಮಾಡಿ ಫ್ಯಾನ್ಸ್ಗಳಿಗೆ ಕೊಟ್ಟು ತದನಂತರದಲ್ಲಿ ಊಟದ ತಿಂಡಿಯ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ರು. ಸೊ ಸಂಪೂರ್ಣವಾಗಿ ಇದು ಅಂಬರೀಷ್ ಅವರ ಸ್ಮಾರಕದ ಇಂದಿನ ಚಿತ್ರಣ ಅಂತಾನೆ ಹೇಳ್ಬೋದು. ಫ್ಯಾನ್ಸ್ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ ಅಂಬರೀಷ್ ಅವ್ರನ್ನ ನೆನೆಸ್ಕೊಂಡು. ಸೊ ಅವರಿಗೊಂದು ನಮಸ್ಕಾರವನ್ನ ಇಂದು ಸಲ್ಲಿಸಿ ಸೊ ಕೇಕನ್ನು ಕಟ್ ಮಾಡಿ ಸ್ಮಾರಕದ ಬಳಿ ಜೈಕಾರ ಕೂಗಿ ಎಲ್ಲವನ್ನ ಒಂದು ಬೆಳಗಿನಿಂದಲೂ ಕೂಡ ಸಾಕಷ್ಟು ಮಂದಿ ಇನ್ನೂ ಮಧ್ಯಾಹ್ನ ಆದ್ರೂ ಕೂಡ ಬರ್ತಾ ಇದ್ದಾರೆ. ಸೊ ಇಲ್ಲಿ ಮಕ್ಕಳು ಕೂಡ ಆ ಸ್ಮಾರಕದ ಮುಂದೆ ಫೋಟೋಗಳನ್ನ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ಸೊ ಇದು ಸ್ಮಾರಕದ ಚಿತ್ರಣ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.